ಏನಂದ್ರೆ ಒಬ್ಬ ರೈತನಿಗೆ ಒಬ್ಬ ಮಗ ಮಗಳಿರ್ತಾರೆ. ಮಗಳನ್ನ ಅಫಿಷಿಯಲ್ಸ್ ಕೊಡಬೇಕು, ಮಗನಿಗೆ ಹೆಣ್ಣು ಕೊಡೋದಿಲ್ಲ. ನೀವು ಕೊಡೋದು ಮಾತ್ರ ಅಫಿಷಿಯಲ್ಸ್ಗೆ, ಮೈಸೂರು ಸಿಟಿಗೆ ಆದರೆ, ಬೆಂಗಳೂರು ಸಿಟಿಗೆ ಆದರೆ ನಿಮ್ಗೆ ಯಾರು ಹೆಣ್ಣು ಕೊಡ್ತಾರೆ? ರೈತರ ಮಕ್ಕಳು ಹೆಣ್ಮಕ್ಳಿದ್ರೆ ಇನ್ನೊಬ್ಬ ರೈತನ ಕೊಡಬೇಕು. ಆವಾಗ ನಿಮ್ಮ ಮಕ್ಳಿಗೆ ಹೆಣ್ಣು ಸಿಗ್ತವೆ, ಹೆಣ್ಣು ಸಿಗ್ತವೆ. ಈಗ ಏನಾಗ್ಬಿಟ್ಟಿದೆ ಗೊತ್ತಾ, ಸೋಕಿಯಾಗಿ ಬಟ್ಟೆ ಹಾಕೊಂಡು ಸ್ಟೈಲಾಗಿ ಕಾರ್ ತಗೊಂಡು ಸ್ಕೂಟರ್ ತಗೊಂಡು ತಿರುಗಾಡಿದ್ರೆ ಅವ್ನಿಗೆ ಹೆಣ್ಣು ಕೊಡಬೇಕು ಅಂತ ನಮ್ಮ ರೈತರುಗಳು. ನಮ್ಮೂರಲ್ಲಿ ಹದಿನೈದು ಎಕರೆ ತೋಟ ಇದೆ, ಎರಡು ಎಕರೆ ತೋಟ ಇದೆ, ಗದ್ದೆ ಇದೆ, ಹೊಲ ಇದೆ, ಸಾಕಷ್ಟು ದುಡಿತಾರೆ, ಅವ್ರಿಗೆ ಹೆಣ್ಣು ಕೊಡಬೇಕು ಅನ್ನೋ ಮನೋಭಾವ ನಮ್ಮಲ್ಲಿ ಇಲ್ಲ. ಹಂಗಾಗಿ ನಮ್ಮ ರೈತರುಗಳ ಹಳ್ಳಿಗಳಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷ ನಲ್ವತ್ತು ವರ್ಷ ಆದ್ರೂ ಹೆಣ್ಮಕ್ಳು ಸಿಗ್ತಾ ಇಲ್ಲ. ಹಂಗೆ ಪಾಪ ಅವರು ಕೊನೆಗೆ ಏನಾಗ್ತಾರೆ, ಎಲ್ಲ ನಾವು ನೀವೆಲ್ಲ ಕೇಳ್ತಾ ಇದ್ದೀರಿ, ಪೇಪರಲ್ಲಿ ನೋಡ್ತಾ ಇದ್ದೀರಿ, ಮಠ ಕಟ್ಸ್ಕೊಡಿ ಅಂತ ಪಂಚಾಯತಿಗೆ ಲೆಟರ್ ಮಾಡಿಯೋ ಮಟ್ಟಕ್ಕೆ ಆಗ್ಬಿಟ್ಟಿದೆ. ನಾವು ಸನ್ಯಾಸಿಗಳಾಗ್ಬಿಡ್ತೀವಿ ಮಠ ಕಟ್ಸ್ಕೊಡಿ ಅಂತ. ಈಗ ಇವತ್ತಿನ ಕಾನೂನುಗಳು ಕಾನೂನು ಏನಾಗಿದೆ ಅಂದರೆ, ಯಾವ್ದಾದ್ರು ಹೆಣ್ಮಕ್ಳನ್ನ ಚುಡಾಯಿಸಿದ್ರೆ ಅಥವಾ ಯಾವುದೋ ಹೆಣ್ಮಕ್ಳನ್ನ ಮದುವೆ ಐತಿ ಅಂತ ಕೇಳಿದ್ರೆ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅರೆಸ್ಟ್ ಮಾಡ್ಬಿಡ್ತಾರೆ ಪೊಲೀಸರು. ಹಂಗಾಗಿ ಈಗ ಹೆಣ್ಮಕ್ಳುಗಳನ್ನ ಬಾಯ್ಬಿಟ್ಟು ಕೇಳೋ ಸ್ಥಿತಿಲಿಲ್ಲ. ಏ ನನ್ನ ಮಗಳನ್ನ ಕೇಳೋಕೆ ನಿಂಗೆ ಎಷ್ಟೇ ಧೈರ್ಯ ಅಂತಾರೆ. ಇಲ್ಲಿ ಕೆಲವು ಗೊಡ್ಡು ಸಂಪ್ರದಾಯಗಳು, ಜಾತಿ ಸೆಂಟಿಮೆಂಟ್ಗಳು ಇವೆಲ್ಲ ಸೇರ್ಕೊಂಡು ಏನಾಗ್ಬಿಡ್ತದೆ, ನಮ್ಮ ಹಳ್ಳಿ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಹೆಣ್ಮಕ್ಳು ಸಿಗ್ತಾ ಇಲ್ಲ. ಎಲ್ಲ ಹೆಣ್ಮಕ್ಳುಗಳು ಸಿಟಿ ಕಡೆ ಮುಖ ಮಾಡ್ತಾವ್ರೆ. ಗಂಡ ಏನು ಮಾಡ್ತಾನೆ ಅನ್ನೋದು ಮುಖ್ಯ ಅಲ್ಲ, ನಾನು ಸಿಟಿನಲ್ಲಿ ಬದುಕ್ತಾ ಇದ್ದೀನಿ ಇಂಪಾರ್ಟೆಂಟ್ ಆಗ್ಬಿಟ್ಟಿದೆ. ನಿಜವಾಗ್ಲೂ ಅದೇ ಅಮೇರಿಕಾದಲ್ಲಿ, ಆಸ್ಟ್ರೇಲಿಯಾದಲ್ಲಿ ಹೊರಗಡೆ ಇರ್ತಕ್ಕಂಥ ಎಷ್ಟೋ ಜನ ಸಾಫ್ಟ್ವೇರ್ ಇಂಜಿನಿಯರ್ಗಳು ತಮ್ಮ ಕೆಲಸ ಬಿಟ್ಬಿಟ್ಟು ಐದು ಎಕರೆ ಜಮೀನು ಮಾಡ್ಕೊಂಡು ಸುತ್ತೂರು ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಜಮೀನು ಮಾಡ್ಕೊಂಡು ತೋಟ ಮಾಡ್ಕೊಂಡು ಗದ್ದೆ ಮಾಡ್ಕೊಂಡು ಇಲ್ಲಿ ದುಡಿಬೇಕು ಅಂತ ಬರ್ತಾವ್ರೆ. ನಮ್ಮ ಇಲ್ಲಿ ಇರ್ತಕ್ಕಂಥ ಯುವಕರುಗಳು ಇವ್ರ ಆಸೆಗಳಿಗೆ ಆಮಿಷಗಳಿಗೆ ಸಿಟಿಗೆ ಬರಬೇಕು ಅಂತ ಆಸೆ ಪಡ್ತಾವ್ರೆ. ಯಾವ್ರ ಜಮೀನುಗಳನ್ನೇ ಮಾರ್ತಾರೆ, ಆ ಜಮೀನು ಮಾರೋ ಲೇಔಟ್ಗೆ ಇವ್ರು ಕೆಲ್ಸಕ್ಕೆ ಹೋಗ್ತಾರೆ. ಅವ್ರ ಜಮೀನುಗಳನ್ನೇ ಮಾರ್ತಾರೆ, ಅವ್ರ ಹತ್ರ ಇವ್ರು ಹೋಗಿ ಗಾರೆ ಕೆಲಸ ಮಾಡ್ತಾರೆ. ಆ ಮಟ್ಟಕ್ಕೆ ಬಂದ್ಬಿಟ್ಟಿದೀವಿ. ನಮ್ಮ ನಮ್ಮ ಚಿಂತನೆಗಳು ಏನಾಗಿದೆ ಅಂದರೆ, ಇರುವಂಥ ಜಮೀನುಗಳನ್ನ ಉಳಿಸ್ಕೊಳ್ಳೋದಕ್ಕೆ ನಮ್ಗೆ ಆಗ್ತಾ ಇಲ್ಲ, ಅಪ್ಪ ಅಮ್ಮನ ಜೊತೆಲಿ ಬದುಕೋಕ್ಕಾಗ್ತಾ ಇಲ್ಲ. ನಮ್ದು ಏನಿದ್ರು ಏನಾಗುತ್ತೆ, ನಗರ ಕಡೆಗೆ ನಾವು ಮುಖ ಮಾಡ್ತಾ ಇದೀವಿ ಬಿಟ್ರೆ ಹಳ್ಳಿ ಜೀವನ ನೋಡ್ತಾ ಇಲ್ಲ. ಹಳ್ಳಿನಲ್ಲಿ ನಮಗೆ ಅವ್ರ ಯಜಮಾನರು ಇಷ್ಟು ವರ್ಷ ಆಗಿದೆ, ಇನ್ನೂ ಹಳ್ಳಿನಲ್ಲೇ ಬದುಕಬೇಕು, ದನ ಕಟ್ಟಬೇಕು, ವ್ಯವಸಾಯ ಮಾಡಬೇಕು, ತೋಟ ಮಾಡಬೇಕು, ಗದ್ದೆ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡವ್ರೆ. ಈ ಆಸೆ ಅವ್ರ ಮಕ್ಕಳಿಗೆ ಅವ್ರ ಮೊಮ್ಮಕ್ಕಳಿಗೆ ಬೇರೆ ಇತರ ಯುವಕರುಗಳಿಗೂ ಬರಬೇಕು. ಅವಾಗ ಆದಾಗ ಮಾತ್ರ ನಮ್ಮ ಹಳ್ಳಿಯ ಸೊಗಡು ಉಳಿಯೋದಕ್ಕೆ ಸಾಧ್ಯ. ಭಾರತ ಹಳ್ಳಿಗಳ ದೇಶ, ಹಳ್ಳಿ ಮೇಲೆ ನಿಂತಿರ್ತಕ್ಕಂಥ ದೇಶ. ಈ ದೇಶದಲ್ಲಿ ರೈತರುಗಳನ್ನ ಉಳಿಸ್ಬೇಕು, ರೈತರ ಮಕ್ಕಳನ್ನ ಉಳಿಸ್ಬೇಕು. ದಯವಿಟ್ಟು ನಗರದಲ್ಲಿರ್ತಕ್ಕಂಥ ಅನೇಕ ಜನಗಳು ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಗರದಲ್ಲಿರೋರೇ ಚೆನ್ನಾಗವ್ರು ಅನ್ಕೋಬೇಡಿ. ಬರೀ ನಿಮ್ಮಲ್ಲಿ ನಗರದಲ್ಲಿ ನೀವು ದಿನನಿತ್ಯ ನೋಡ್ತಾ ಇದ್ದೀರಿ, ಡೈವರ್ಸು, ಹೊಡೆದಾಟ ಬಡ್ದಾಟ, ಕೊಲೆ, ಕಳ್ತನ ಇದೆ. ನಮ್ಮ ಹಳ್ಳಿಲಿ ಹಂಗಲ್ಲ, ಭಾಳ ನೆಮ್ಮದಿಯ ಜೀವನ ಮಾಡ್ತಾರೆ. ಎರಡು ಎಕರೆ ಜಮೀನಿದ್ದು ಬೆಳಗ್ಗೆ ಹೋಗಿ ದುಡಿದು ಅವರ ದನ ಕರ ಸಾಕಿ ಹಾಲು ಹಾಕಿ ಅಪ್ಪ ಅಮ್ಮನ ಜೊತೆ ನೆಮ್ಮದಿಯಾಗಿ ಅವಿಭಕ್ತ ಕುಟುಂಬವಾಗಿ ನಮ್ಮ ಹಳ್ಳಿಲಿದೆ. ಸಿಟಿನಲ್ಲಿ ಗಂಡ ಹೆಂಡತಿ ಒಂದು ಮನೆ ಚಿಕ್ಕ ರೂಮು, ಕೈ ಆಡ್ಸೋದು ಕಾಲು ಆಡ್ಸೋಕ್ಕಾಗಲ್ಲ, ಕಾಲು ಆಡ್ಸೋದು ಕೈ ಆಡ್ಸೋಕ್ಕಾಗಲ್ಲ, ಅಂಥದ್ರಲ್ಲಿ ಬದುಕಬೇಕು ಅಂತ ಇಷ್ಟಪಡೋ ಜನಗಳು ಜಾಸ್ತಿ ಆಗಿರೋದ್ರಿಂದ ಎಲ್ಲರೂ ದಯಮಾಡಿ ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ಹಳ್ಳಿ ಮಕ್ಕಳಿಗೆ ಹೆಣ್ಗಳು ಕೊಡಿ, ಹಳ್ಳಿಯಲ್ಲಿ ಇರ್ತಕ್ಕಂಥ ರೈತರುಗಳಿಗೆ ಬೆಲೆ ಕೊಡಿ. ರೈತ ದುಡಿದ್ರೇ ಅನ್ನ, ರೈತ ದುಡಿಲಿಲ್ಲ ಅಂದರೆ ಯಾರಿಗೂ ಅನ್ನ ಇಲ್ಲ. ಎಷ್ಟೇ ಲಕ್ಷ ಸಂಪಾದನೆ ಮಾಡ್ಬೋದು, ಎಷ್ಟೇ ಕೋಟಿ ಸಂಪಾದನೆ ಮಾಡ್ಬೋದು, ಆದರೆ ಕೊನೆಗೆ ಉಳ್ಕೊಳ್ಳೋದು ರೈತ ಕೊಡೋ ಅನ್ನದಿಂದ.
ಅನ್ನದಾತ ಸರಿ ಸುಖಿ ಭವ ಅಂತ ಹೇಳ್ತೀವಿ. ಅನ್ನದಾತ ಸರಿಯಾಗಿದ್ರೆ ನಮಗೆಲ್ಲ ಅನ್ನ. ಎಲ್ಲರೂ ದುಡ್ಡು ತುಂಬ್ಕೊಂಡ್ಬಿಟ್ರು ಏನು ಅನ್ನಕ್ಕೆ ಸಿಗಲಿಲ್ಲ ಅಂದ್ರೆ ಸಂಜೆ ಹೊತ್ತಿಗೆ ಏನು ಮಾಡ್ತೀವಿ ಮತ್ತೆ ನಾವು ಅನ್ನಕ್ಕೆ ಹೋಗಿ ಸುತ್ತುತ್ತೀವಿ. ಅದರಿಂದ ಸುತ್ತೂರು ಜಾತ್ರೆಯಲ್ಲಿ ಸಾವಿರಾರು ಜನಕ್ಕೆ ಅನ್ನ ಹಾಕ್ತವ್ರೆ, ರೈತರು ಬೆಳೆದು ಕೊಟ್ಟವ್ರೆ, ಎಷ್ಟೋ ಜನ ದಾನ ಮಾಡವ್ರೆ, ಧರ್ಮ ಮಾಡವ್ರೆ, ಅಷ್ಟು ಜನ ಬಂದು ಜನ ಊಟ ಮಾಡ್ತಾವ್ರೆ. ರೈತರುಗಳಿಗೆ ಎಲ್ಲರೂ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ. ಈ ದೇಶದ ಬೆನ್ನೆಲುಬು ರೈತ. ರೈತನ ನಾವು ಉಳಿಸಿದ್ರೆ ನಮಗೆ ನಮಗೆ ಅನ್ನ ಮುಂದೆ ನಮ್ಮ ಮುಂದಿನ ಪೀಳಿಗೆಗೂ ಅನ್ನ ಸಿಗುತ್ತೆ. ರೈತರನ್ನ ಎಲ್ಲರೂ ಗೌರವಿಸೋಣ, ಅವ್ರು ಪ್ರೋತ್ಸಾಹಿಸೋಣ. ನಮ್ಮ ರೈತ ಗೆದ್ದರೆ ನಾವು ಗೆದ್ದಂಗೆ. ಗೌಡ್ರೆ ಒಳ್ಳೇದಾಗ್ಲಿ ಗೌಡ್ರೆ.